ಇದು ನಾಗರಿಕ ಸಮಾಜವೇ ಬೆಚ್ಚಿ ಬೀಳುವ ಸಂಗತಿ. ಈ ಕಥೆಯನ್ನ ಕೇಳಿದ ಮೇಲೆ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ನೋ ಅಂತ ಅನುಮಾನ ಎಲ್ಲರನ್ನೂ ಕಾಡದೇ ಇರಲ್ಲ. ಅಯ್ಯೋ ಸ್ನೇಹಿತರಲ್ವಾ ಬಿಡು, ಮನೆಗೆ ಬರದೆ ಇನ್ನೆಲ್ಲಿ ಹೋಗ್ತಾರೆ ಅಂತ ಕಂಡ ಕಂಡವರನ್ನ ಮನೆಗೆ ಸೇರಿಸ್ಕೊಳ್ಳೋರು ಈ ಕಥೆಯನ್ನ ಕೇಳಲೇಬೇಕು. ಜೊತೆಗೆ ಅಯ್ಯೋ ಸ್ನೇಹಿತರ ಸ್ನೇಹಿತರು ಬಿಡು ಅಂತ ಎಲ್ಲರನ್ನೂ ಸೇರಿಸಿಕೊಂಡು ಚಿಕ್ಕ ಮಕ್ಕಳಲ್ವಾ ಬಿಡು ಇವರೇನು ಮಾಡ್ತಾರೆ ಅಂತ ಕಂಡ ಕಂಡ ಮಕ್ಕಳನ್ನ ಮನೆಗೆ ಬಿಟ್ಕೊಳ್ಳೋರು ಈ ಕಥೆಯನ್ನ ಕೇಳಲೇಬೇಕು. ನಾವು ಮಾಡುವಂತಹ ಇಂಥ ಸಣ್ಣ ನಿರ್ಲಕ್ಷ್ಯ ಒಮ್ಮೊಮ್ಮೆ ಎಂಥ ದೊಡ್ಡ ಅಚಾತುರ್ಯಕ್ಕೆ ಈಡು ಮಾಡುತ್ತೆ ಅನ್ನೋದಕ್ಕೆ ಈ ಕಥೆಯೊಂದು ಸಾಕ್ಷಿಯಾಗಿ ನಿಲ್ಲಬಲ್ಲದು. ಇದು ಬೆಂಗಳೂರಿನ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮೇ 13ರಂದು ನಡೆದಂಥ ಒಂದು ಘಟನೆ. ಅವತ್ತು ಮೇ 13ನೇ ತಾರೀಕು ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿತ್ತು. ಪೊಲೀಸರಿಗೆ ಆ ಘಟನೆಯ ಮಾಹಿತಿಯೂ ಸಹ ಸಿಕ್ಕಿತ್ತು. ಅದೇನು ಅಂದರೆ, Prabuddha ಎನ್ನುವಂತಹ ಒಂದು ಡಿಗ್ರಿ ಓದುವಂಥ ಹುಡುಗಿಯ ಆತ್ಮಹತ್ಯೆಯಾಗಿದೆ ಅನ್ನುವಂಥ ಸುದ್ದಿ ಸುಬ್ರಹ್ಮಣ್ಯಪುರದ ಪೊಲೀಸ್ ಠಾಣೆಗೆ ಸಿಕ್ಕಿತ್ತು. ಅದು ಆತ್ಮಹತ್ಯೆಯೋ ಕೊಲೆಯೋ ಅಥವಾ ಮತ್ತಾವುದೋ ಕಾರಣಕ್ಕೆ ಆದಂತಹ ಸಾವೋ ಗೊತ್ತಿಲ್ಲ. ಆದರೆ ಪೊಲೀಸರು ಮಾತ್ರ ದೂರು ದಾಖಲಿಸಿಕೊಂಡು ಸ್ಥಳಕ್ಕೆ ಧಾವಿಸಿದ್ರು. ಸ್ಥಳಕ್ಕೆ ಧಾವಿಸಿದಂಥ ಪೊಲೀಸರಿಗೆ ಸಿಕ್ಕಿದ್ದು ಬಾತ್ರೂಮ್ನಲ್ಲಿ ಪ್ರಬುದ್ಧಾಳ ಪಾರ್ಥಿವ ಶರೀರ. ಪ್ರಬುದ್ಧಳ ಪಾರ್ಥಿವ ಶರೀರವನ್ನು ನೋಡಿದಂಥ ಪೊಲೀಸರು ಮೇಲ್ನೋಟಕ್ಕೆ ಇದು ಆತ್ಮಹತ್ಯೆಯಂತೆ ಕಾಣಿಸ್ತಿದೆ ಅಂತ ಹೇಳಿದ್ರು. ಯಾಕಂದ್ರೆ ಈಗಾಗಲೇ 2-3 ಬಾರಿ Prabuddha ಆತ್ಮಹತ್ಯೆಗೆ ಪ್ರಯತ್ನಿಸಿದ್ರು ಅನ್ನುವಂಥ ಮಾಹಿತಿ ಇದೆ. ಜೊತೆಗೆ ಪ್ರಬುದ್ಧಳ ಪಾರ್ಥಿವ ಶರೀರವನ್ನ ನೋಡಿದಂಥ ಪೊಲೀಸರು ಆಕೆಯ ಕೈಯಲ್ಲಿ ಹಳೆಯ ಗಾಯದ ಗುರುತುಗಳಿರೋದು, ಕುತ್ತಿಗೆಯಲ್ಲಿ ಗಾಯದ ಗುರುತಿರೋದನ್ನ ಗಮನಿಸಿದ್ರು. ಇದೇನು ಅಂತ ಕೇಳಿದಾಗ ಅವರಿಗೆ ಸಿಕ್ಕ ಮಾಹಿತಿ ಏನಂದ್ರೆ, ಈಗಾಗಲೇ Prabuddha ಕೆಲವು ಬಾರಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ಲು, ಆ ಸಮಯದಲ್ಲಿ ಅವಳು ಡೆತ್ ನೋಟ್ ಕೂಡ ಬರೆದಿಟ್ಟಿದ್ಲು ಅನ್ನುವಂಥ ಮಾಹಿತಿ ಸಿಗುತ್ತೆ. ಯಾವಾಗ ಹಳೆಯ ಗಾಯಗಳ ಮೇಲೆ ಮತ್ತೆ ಕುಯ್ದುಕೊಂಡು ಅವರು ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಅನ್ನುವಂಥ ಅನುಮಾನ ದಟ್ಟವಾಗುತ್ತೋ ಪೊಲೀಸರು ಪಾರ್ಥಿವ ಶರೀರವನ್ನ ಮರಣೋತ್ತರ ಪರೀಕ್ಷೆಗಾಗಿ ಆಸ್ಪತ್ರೆಗೆ ಕಳಿಸಿದ್ರು. ಆಸ್ಪತ್ರೆಯಲ್ಲೂ ಕೂಡ ವೈದ್ಯರು ಮೇಲ್ನೋಟಕ್ಕೆ ಇದು ಪ್ರಾಥಮಿಕ ವರದಿಯಲ್ಲಿ ಆತ್ಮಹತ್ಯೆ ಅಂತಾನೆ ಹೇಳಿದ್ರು. ಆದ್ರೆ ಹೆತ್ತವರು ಮಾತ್ರ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಮನೆಯಲ್ಲಿ ಏನೂ ನಡೆದಿಲ್ಲ, Prabuddha ಮಾನಸಿಕವಾಗಿ ಗಟ್ಟಿಯಾಗಿದ್ಲು, ಹೀಗಾಗಿ ಅವಳು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಕಾರಣವೇ ಇಲ್ಲ, ಇದೊಂದು ಕೊಲೆಯೇ ಅಂತ ಹಠ ಹಿಡಿದು ಕುಳಿತಿದ್ರು. ಎಲ್ಲರೂ ಕೂಡ ಪೊಲೀಸರ ಮೇಲೆ ಇಂಥ ಒತ್ತಡವನ್ನ ಹಾಕಿದಾಗ ಪೊಲೀಸರಿಗೂ ಕೂಡ ಇದು ಆತ್ಮಹತ್ಯೆ ಅಲ್ಲ, ಕೊಲೆ ಇರಬಹುದಾ ಅನ್ನುವಂಥ ಒಂದು ಅನುಮಾನ ಕಾಡ್ಲಿಕ್ಕೆ ಆರಂಭಿಸಿತ್ತು. ಹೀಗಾಗಿ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ರು. ಆದರೆ ಮನೆಯ ಸುತ್ತಮುತ್ತ ಇರುವ ಯಾವುದೇ CCTV ಕ್ಯಾಮರಾವನ್ನು ಚೆಕ್ ಮಾಡಿದಾಗಲೂ ಕೂಡ ಇವರ ಮನೆಗೆ ಯಾರೂ ಬಂದಿರುವ ಕುರುಹು ಕೂಡ ಸಿಕ್ಕಲಿಲ್ಲ. ಪಕ್ಕದ ರೋಡ್ನಲ್ಲಿರುವಂತಹ ಒಂದು CCTV ಕ್ಯಾಮರಾದಲ್ಲಿ ಒಬ್ಬ ಅಪ್ರಾಪ್ತ ಹುಡುಗ ಭಯದಿಂದ ಓಡಾಡ್ತಾ ಇರುವಂತಹ ಒಂದು ದೃಶ್ಯ ಪೊಲೀಸರ ಕಣ್ಣಿಗೆ ಬಿದ್ದಿತ್ತು. ಆತನನ್ನು ಕರೆಸಿ ವಿಚಾರಣೆ ಮಾಡಿದಾಗ ಅವನ ಕೆನ್ನೆಯ ಮೇಲೆ ಯಾರೋ ಪರಚಿದಂತಹ ಗುರುತು ಪೊಲೀಸರ ಕಣ್ಣಿಗೆ ಬಿದ್ದಿತ್ತು. ಪೊಲೀಸರು ಇದೇನು ಗುರುತು ಅಂತ ಕೇಳಿದಾಗ, ಇಲ್ಲೇ ಹುಡುಗರ ಜೊತೆ ಗಲಾಟೆ ಆಯಿತು, ಆ ಸಮಯದಲ್ಲಿ ಹುಡುಗರು ಪರ್ಚಿದ್ರು ಅಂತ ಅವನು ಹೇಳಿದ್ದ.
ಸರಿ, ಹುಡುಗನನ್ನ ಬಿಟ್ಟು ಕಳಿಸಿದ್ರು. ಮತ್ತೆ ಎರಡನೇ ಬಾರಿ ಅನುಮಾನ ಬಂದು ಆ ಹುಡುಗನನ್ನ ಕರೆಸಿ ಸರಿಯಾಗಿ ವಿಚಾರಣೆ ಮಾಡಿದ್ರು. ಯಾವಾಗ ಪೊಲೀಸ್ ಶೈಲಿಯಲ್ಲಿ 4 ಕೊಟ್ಟು ವಿಚಾರಣೆ ಮಾಡಿದ್ರು ಹುಡುಗ ಬಾಯ್ಬಿಟ್ಟಿದ್ದ. ಪೊಲೀಸರ ಎದುರು ಅಸಲಿ ಕಥೆಯನ್ನ ಹೇಳಿದ್ದ. ಅಸಲಿ ಕಥೆ ಏನು ಅಂದ್ರೆ, ಈ ಹುಡುಗ ಪ್ರಬುದ್ಧಾಳ ತಮ್ಮನ ಗೆಳೆಯ. ಈ ತಮ್ಮನ ಗೆಳೆಯನಾಗಿರೋದ್ರಿಂದ ಪ್ರಬುದ್ಧಾಳ ಮನೆಗೆ ಈ ಹುಡುಗ ಆಗಾಗ ಬಂದು ಹೋಗ್ತಿದ್ದ. ಯಾವಾಗ ಮನೆಗೆ ಬಂದು ಹೋಗುವ ಸಲಿಗೆ ಬೆಳೆದಿತ್ತೋ ಪ್ರಬುದ್ಧಾಳ ತಮ್ಮ ತನ್ನ ಅಕ್ಕನ ಬಗ್ಗೆ ಎಲ್ಲ ಮಾಹಿತಿಯನ್ನ ಈ ಹುಡುಗನಿಗೆ ಹೇಳಿದ್ದ. ಇನ್ನೇನು ಸ್ನೇಹಿತ ಅಲ್ವಾ ಅನ್ನುವ ಸಲುಗೆಯಲ್ಲಿ ನನ್ನ ಅಕ್ಕ ಮೊದಲು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ಲು ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಹೇಳಿದ್ದ. ಈ ಮಾಹಿತಿ ಅವನ ತಲೆಯಲ್ಲಿತ್ತು. ಮುಂದೊಂದು ದಿನ ಅವನು ಯಾವಾಗಲೂ ಆಟ ಆಡುವಂತಹ ಸಂದರ್ಭದಲ್ಲಿ ತನ್ನ ಜೊತೆಯ ಹುಡುಗನೊಬ್ಬನ ಕನ್ನಡಕವನ್ನ ಮುರಿದು ಹಾಕಿದ್ದ. ಅದು ಸ್ವಲ್ಪ ಕಾಸ್ಟ್ಲಿ ಕನ್ನಡಕವಾಗಿದ್ದರಿಂದ ಈ ಕನ್ನಡಕದ ಓನರ್ ಇದ್ನಲ್ಲ, ಆ ಹುಡುಗ ಇವನನ್ನ ಕನ್ನಡಕದ ರಿಪೇರಿಗೆ 2000 ರೂಪಾಯಿ ಆಗುತ್ತೆ, ಅದಕ್ಕೆ 2000 ರೂಪಾಯಿ ಕೊಡು ಅಂತ ಪೀಡಿಸತೊಡಗಿದ್ದ. ಯಾವಾಗ ಕನ್ನಡಕ ಮುರಿದು ಹಾಕಿದ್ದು ತನ್ನ ತಪ್ಪು ಅಂತ ಗೊತ್ತಾಗಿತ್ತೋ ಈ ಹುಡುಗ 2000 ರೂಪಾಯಿ ಹೊಂದಿಸ್ಲಿಕ್ಕೆ ಆರಂಭ ಮಾಡಿದ್ದ. ಆದರೆ ಮನೆಯಲ್ಲಿ ದುಡ್ಡು ಕೇಳಿದ್ರೆ ಖಂಡಿತವಾಗ್ಲೂ ತಂದೆ ತಾಯಿ ನನ್ನನ್ನು ಸುಮ್ಮನೆ ಬಿಡಲ್ಲ, ಅದು 2000 ರೂಪಾಯಿ ನನಗೆ ಕೊಡಲ್ಲ, ಮತ್ತೆ ಆಟ ಆಡ್ಲಿಕ್ಕೂ ಸಹ ಕಳಿಸಲ್ಲ ಅಂತ ಭಯ ಬಿದ್ದಂಥ ಈ ಹುಡುಗ ಪ್ರಬುದ್ಧಾಳ ಮನೆಗೆ ಒಂದಿನ ಬಂದಿದ್ದ. ಆ ಸಂದರ್ಭದಲ್ಲಿ ಪ್ರಬುದ್ಧಾಳ ಮೊಬೈಲ್ ಪೌಚ್ ಹಿಂದೆ ಅವಳು ದುಡ್ಡು ಹಿಡ್ತಾಳೆ ಅನ್ನುವಂಥ ಮಾಹಿತಿ ಈ ಹುಡುಗನಿಗೆ ಗೊತ್ತಾಗಿತ್ತು. ಒಂದಿನ Prabuddha ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಅವಳ ಮೊಬೈಲ್ ಪೌಚ್ನಲ್ಲಿದ್ದಂತಹ 2000 ರೂಪಾಯಿಯನ್ನ ಈ ಹುಡುಗ ಕದ್ದಿದ್ದ. 2000 ರೂಪಾಯಿ ಎಗರಿಸ್ಕೊಂಡು ಹೋದಂಥ ಇವನು ಆ ಕನ್ನಡಕದ ರಿಪೇರಿಗೆ 2000 ರೂಪಾಯಿಯನ್ನ ಕೊಟ್ಟಿದ್ದ. ಆದರೆ ಮನೆಗೆ ಬಂದು ನೋಡಿದಂತಹ ಪ್ರಬುದ್ಧಳಿಗೆ ತನ್ನ ಮೊಬೈಲ್ ಪೌಚ್ನಲ್ಲಿದ್ದಂತಹ 2000 ರೂಪಾಯಿ ಕಾಣೆಯಾಗಿದೆ ಅನ್ನೋದು ಗೊತ್ತಾಗಿತ್ತು. ಆಗ ಅವಳು ಮನೆಯಲ್ಲಿ ಎಲ್ಲರನ್ನೂ ವಿಚಾರಿಸ್ತಾಳೆ. ಪ್ರಬುದ್ಧಾಳ ತಮ್ಮನ ಗೆಳೆಯನೊಬ್ಬನನ್ನ ಬಿಟ್ಟು ಬೇರೆ ಯಾರೂ ಮನೆಗೆ ಬಂದಿಲ್ಲ ಅನ್ನುವಂತಹ ವಿಚಾರ ತಿಳಿದಾಗ ಇವನೇ ಈ ಹಣವನ್ನು ಕದ್ದಿರೋದು ಅಂತ ಇವರಿಗೆ ಕನ್ಫರ್ಮ್ ಆಗುತ್ತೆ. ಆಗ Prabuddha ಸರಿ, ಈ ವಿಷಯವನ್ನು ದೊಡ್ಡದು ಮಾಡೋದು ಬೇಡ ಅಂತ ಅವನಿಗೆ ಕಾಲ್ ಮಾಡಿ ಬೈತಾಳೆ. ನೀನೇ ಈ ಹಣವನ್ನು ಕದ್ದಿರೋದು ಅಂತ ನನಗೆ ಚೆನ್ನಾಗಿ ಗೊತ್ತು, ಬೇರೆ ಯಾರೂ ನಮ್ಮ ಮನೆಗೆ ಬಂದಿಲ್ಲ, ಹೀಗಾಗಿ ನಾನಿದನ್ನು ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಬಾರ್ದು ಅಂದರೆ ಮರ್ಯಾದೆಯಿಂದ ನಮ್ಮ ಮನೆಗೆ ಬಂದು ಈ ಹಣವನ್ನು ವಾಪಸ್ ಕೊಡು ಅಂತ ಅವನಿಗೆ ಆವಾಜ್ ಕೂಡ ಹಾಕಿರ್ತಾಳೆ. ಸರಿ, ಮೇ 13ನೇ ತಾರೀಕು ಫೋನ್ ಮಾಡಿ Prabuddha ಅವನನ್ನ ಮನೆಗೆ ಕರೀತಾಳೆ. ಆ ಸಂದರ್ಭದಲ್ಲಿ ಅವನು ಮನೆಗೆ ಬರುವಾಗ ಹಿಂಬದಿಯ ಡೋರ್ನಿಂದ ಮನೆಗೆ ಬಂದಿದ್ದ ಅನ್ನೋದು ಇಲ್ಲಿ ಆಶ್ಚರ್ಯಕರ ಸಂಗತಿ. ಹೀಗಾಗಿಯೇ ಆತ ಮನೆಗೆ ಬಂದಿದ್ದು ರಸ್ತೆಯ ಯಾವುದೇ CC ಕ್ಯಾಮರಾದಲ್ಲೂ ಕೂಡ ರೆಕಾರ್ಡ್ ಆಗಿಲ್ಲ. ಹಿಂಬದಿ ಡೋರ್ನಲ್ಲಿ ಬಾ ಅಂತ ಪ್ರಬುದ್ಧಾಳೇ ಹೇಳಿದ್ಲು ಅನ್ನುವಂತಹ ಒಂದು ಮಾಹಿತಿಯು ಕೂಡ ಇದೆ. ಆದರೆ ಅದು ಎಷ್ಟು ಮಟ್ಟಿಗೆ ಸತ್ಯ, ಇವನು ಹೇಳ್ತಾ ಇರೋ ಕಥೆನ ಗೊತ್ತಿಲ್ಲ. ಬಟ್ ಹಿಂಬದಿಯ ಬಾಗಿಲಿಂದ ಮನೆಗೆ ಬಂದಿದ್ದ ಅನ್ನೋದಂತೂ ಸತ್ಯ. ಈ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಗಲಾಟೆ ಆಗುತ್ತೆ. Prabuddha ಅವನಿಗೆ ತಾರಾಮಾರ ಬೈಲಿಕ್ಕೆ ಆರಂಭ ಮಾಡ್ತಾಳೆ. ಜೊತೆಗೆ ನನ್ನ 2000 ರೂಪಾಯಿಯನ್ನ ನೀನು ವಾಪಸ್ ತಂದು ಕೊಡು, ಕೊಡದೇ ಇದ್ರೆ ನಿಮ್ಮ ಅಪ್ಪ ಅಮ್ಮನಿಗೆ ಹೇಳ್ತೀನಿ ಅಂತ ಕೂಡ ಆವಾಜ್ ಹಾಕ್ತಾಳೆ. ಈ ಸಂದರ್ಭದಲ್ಲಿ ಬೇರೆ ದಾರಿಯೇ ಇಲ್ಲದೆ ಆ ಹುಡುಗ ತನ್ನ ತಪ್ಪನ್ನ ಪ್ರಬುದ್ಧಾಳ ಮುಂದೆ ಒಪ್ಪಿಕೊಳ್ತಾನೆ. ಜೊತೆಗೆ ಪ್ರಬುದ್ಧಾಳ ಕಾಲ್ ಹಿಡಿದು ನನ್ನನ್ನು ಕ್ಷಮಿಸ್ಬಿಡಿ, ಇದೊಂದು ಸಲ ಬಿಟ್ಬಿಡಿ, ನಾನು ಇನ್ಮೇಲೆ ಕಳ್ತನ ಮಾಡಲ್ಲ, ನಿಮ್ಮ ತಂಟೆಗೆ ಬರಲ್ಲ ಅಂತ ಕೂಡ ಕೇಳ್ಕೊಳ್ತಾನೆ. ಈ ಸಂದರ್ಭದಲ್ಲಿ 14-15 ವರ್ಷದ ಆ ಹುಡುಗ ಅಷ್ಟೊಂದು ದೈಹಿಕವಾಗಿ ಗಟ್ಟಿ ಇಲ್ಲದ ಪ್ರಬುದ್ಧಾಳನ್ನ ತಳ್ಳಿಬಿಡ್ತಾನೆ. ಜೊತೆಗೆ ಕಾಲಿಗೆ ಬೀಳುವ ನೆಪದಲ್ಲಿ ಅವನು ಯಾವಾಗ ಹೋಗ್ತಾನೋ ಆಗ ಆಯ ತಪ್ಪಿ ಅವಳು ಬಿದ್ದು ಹೋಗ್ತಾಳೆ. ಗೋಡೆಗೆ ತಲೆ ತಗಲಿದ್ರಿಂದ ಪ್ರಬುದ್ಧಾಳಿಗೆ ಸ್ವಲ್ಪ ಪ್ರಜ್ಞೆ ತಪ್ಪತ್ತೆ. ಈ ಪ್ರಜ್ಞೆ ತಪ್ಪಿದಂಥ ಸಂದರ್ಭದಲ್ಲಿ ಯಾವಾಗ Prabuddha ಪ್ರಜ್ಞೆ ತಪ್ಪಿದೆ, ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಾಳೆ ಅಂತ ಗೊತ್ತಾಗುತ್ತೋ ಈ ಹುಡುಗ ಆಕ್ಟಿವ್ ಆಗ್ತಾನೆ. ಒಂದು ಕಡೆ ಇವನಿಗೆ ಪ್ರಬುದ್ಧಾಳನ್ನ ತಳ್ಳಿ ಬೀಳಿಸಿ ಪ್ರಜ್ಞೆ ತಪ್ಪಿಸಿದ್ದು ಒಂದು ಅಪರಾಧ, ಇನ್ನೊಂದು 2000 ರೂಪಾಯಿಯನ್ನ ಕದ್ದಿರೋದು ಒಂದು ಅಪರಾಧ. ಇದೆಲ್ಲದನ್ನು ಎಲ್ಲಿ Prabuddha ನನ್ನ ತಂದೆ ತಾಯಿಗೆ ಹೇಳ್ಬಿಡ್ತಾಳೋ, ಹೇಳಿ ನನ್ನ ಮರ್ಯಾದೆಯನ್ನೇ ತೆಗಿತಾಳೋ ಅನ್ನುವ ಭಯಕ್ಕೆ, ತಂದೆ ತಾಯಿ ಏನು ಮಾಡ್ಬಿಡ್ತಾರೋ ಅನ್ನೋ ಭಯಕ್ಕೆ ಈ ಹುಡುಗ ತಕ್ಷಣವೇ ಪ್ರಬುದ್ಧಾಳನ್ನ ಕೊಂದು ಬಿಡುವಂತಹ ಒಂದು ಐಡಿಯಾವನ್ನ ಮಾಡ್ತಾನೆ. ಆ ಕ್ಷಣಕ್ಕೆ ಆ ಹುಡುಗನಿಗೆ ಇಂಥ ಐಡಿಯಾ ಹೇಗೆ ಬಂತೋ ಗೊತ್ತಿಲ್ಲ, ಆದರೆ ಇವನ ತಲೆಯಲ್ಲಿ ಹಿಂದೆ ಗೊತ್ತಿದ್ದಂಥ ಮಾಹಿತಿ ಇತ್ತಲ್ಲ, Prabuddha ಆತ್ಮಹತ್ಯೆಗೆ ಯತ್ನಿಸಿದ್ಲು ಅಂತ, ಆ ಮಾಹಿತಿಯನ್ನು ತಲೆಯಲ್ಲಿಟ್ಕೊಂಡು ಪ್ರಬುದ್ಧಾಳನ್ನು, ಅಂದರೆ ಅರೆಪ್ರಜ್ಞಾವಸ್ಥೆಯಲ್ಲಿರುವ ಪ್ರಬುದ್ಧಾಳನ್ನು ಅವ್ರ ಮನೆ ಬಾತ್ರೂಮ್ಗೆ ಎಳ್ಕೊಂಡು ಹೋಗ್ತಾನೆ. ಈ ಸಂದರ್ಭದಲ್ಲಿ Prabuddha ತನ್ನ ಉಗುರಿನಿಂದ ಅವನ ಮುಖವನ್ನು ಪರಸ್ತಾಳೆ. ಆ ಕಲೆಗಳನ್ನೇ ಪೊಲೀಸ್ನವರು ಪ್ರಶ್ನೆ ಮಾಡಿದ್ದು. ಪ್ರಬುದ್ಧಾಳನ್ನು ಬಾತ್ರೂಮ್ಗೆ ಎಳ್ಕೊಂಡು ಹೋಗಿ ಬಿಟ್ಟು ಪ್ರಬುದ್ಧಾಳ ಮನೆಯ ಅಡುಗೆ ಮನೆಗೆ ಹೋಗಿ ಅವಳ ಮನೆಯಲ್ಲಿದ್ದಂತಹ ಒಂದು ಚಾಕುವನ್ನು ತಗೊಂಡು ಬರ್ತಾನೆ. ತಗೊಂಡು ಬಂದು ಮೊದಲೇ ಗೊತ್ತಿತ್ತಲ್ಲ ಅವಳ ಕೈಯಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ದ ಕಲೆ ಇತ್ತು ಅಂತ, ಆ ಕಲೆಯ ಮೇಲೆಯೇ ಸರಿಯಾಗಿ ಕುಯ್ತಾನೆ. ಜೊತೆಗೆ ಅವಳ ಕುತ್ತಿಗೆ ಮತ್ತು ಕೈಯಲ್ಲಿ ಎಲ್ಲಿ ಕಲೆ ಇರುತ್ತೋ ಆ ಕಲೆಯ ಮೇಲೆ ಕುಯ್ದಾಗ ನರಗಳು ಕಟ್ಟಾಗಿ ರಕ್ತಸ್ರಾವ ಆಗುತ್ತೆ. ಸಾಕಷ್ಟು ರಕ್ತಸ್ರಾವ ಆದಾಗ Prabuddha ರಕ್ತಸ್ರಾವದಿಂದ ಅಲ್ಲಿಯೇ ಪ್ರಾಣ ಬಿಡ್ತಾಳೆ. ಕೊನೆಗೆ ಎಲ್ಲೆಲ್ಲಿ ಈ ಹುಡುಗನ ಗುರುತುಗಳಿತ್ತೋ ಅಲ್ಲೆಲ್ಲ ಮನೆಯ ಮ್ಯಾಟ್ನಿಂದ ಅವನು ನೆಲವನ್ನು ಒರೆಸ್ತಾನೆ. ಒರೆಸಿ ಆ ಚಾಕು ಮತ್ತು ಮ್ಯಾಟ್ ಸಮೇತ ಅವನು ಎಸ್ಕೇಪ್ ಆಗ್ತಾನೆ. ಹೇಗೆ ಎಸ್ಕೇಪ್ ಆಗ್ತಾನೆ, ಹೇಗೆ ಪೊಲೀಸ್ನವರಿಗೆ ಅವನು ಸಿಗಲಿಲ್ಲ ಅನ್ನುವಂಥ ಮಾಹಿತಿಯು ಕೂಡ ಬಹಳ ಆಶ್ಚರ್ಯಚಕಿತವಾದಂಥದ್ದು. ಯಾಕಂದರೆ ಈ ಹುಡುಗ ಮನೆಯಿಂದ ಓಡಿ ಹೋಗುವಾಗ ಆತ ಫ್ರಂಟ್ ಡೋರಿಂದ ಓಡಿ ಹೋಗಲ್ಲ, ಬದಲಾಗಿ ಈ ಮನೆಯ ಟೆರೆಸ್ಸಿಗೆ ಹೋಗ್ತಾನೆ. ಟೆರೆಸ್ಸಿನಿಂದ ಪಕ್ಕದ ಮನೆಯ ಟೆರೆಸ್ಸಿಗೆ ಜಂಪ್ ಮಾಡ್ತಾನೆ. ಹೀಗೆ ಟೆರೆಸ್ನಿಂದ ಟೆರೆಸ್ಸಿಗೆ ಜಂಪ್ ಮಾಡಿ ಪಕ್ಕದ ರೋಡಿಗೆ ಆತ ಇಳಿತಾನೆ. ಪಕ್ಕದ ರೋಡಿಂದ ಆತ ಎಸ್ಕೇಪ್ ಆಗ್ತಾನೆ. ಹೀಗಾಗಿ ಪ್ರಬುದ್ಧಾಳ ಮನೆಯ ರಸ್ತೆಯಲ್ಲಿರುವಂಥ ಯಾವ CCTVಯ ಕ್ಯಾಮರಾದಲ್ಲೂ ಕೂಡ ಈತ ಕಾಣಿಸ್ಕೊಳ್ಳೋದಿಲ್ಲ. ಆದರೆ ಪಕ್ಕದ ರಸ್ತೆಯ ಒಂದು ಕ್ಯಾಮ್ರಾದಲ್ಲಿ ಈತ ಕಾಣಿಸ್ಕೊಂಡಿರ್ತಾನೆ. ಜೊತೆಗೆ ಮುಖದಲ್ಲಿ ಗಾಯ ಆಗಿರುತ್ತೆ. ಈತ ಓಡ್ ಹೋಗುವಂಥದ್ದನ್ನು ನೋಡಿದ ಪೊಲೀಸ್ನವರು ಕರೆಸಿ ವಿಚಾರಣೆಯನ್ನು ಮಾಡಿರ್ತಾರೆ. ಹೀಗಾಗಿ ಈತ ಸಿಕ್ಕಿ ಬೀಳ್ತಾನೆ. ಇಲ್ಲಿ ಈತ ಸಿಕ್ಕಿಬಿದ್ದ, ಈಗ ಇವನಿಗೆ ಏನು ಶಿಕ್ಷೆ ಆಗುತ್ತೆ ಅನ್ನೋದು ಮುಖ್ಯ ಅಲ್ಲ. ಆದರೆ ಕೇವಲ 2000 ರೂಪಾಯಿಗೆ ಒಂದು ಸಣ್ಣ ಅಜಾಗರೂಕತೆಯಿಂದಾಗಿ ಒಂದು ಹುಡುಗಿಯ ಪ್ರಾಣ ಹೋಯ್ತಲ್ಲ, ಡಿಗ್ರಿ ಓದ್ತಾ ಇದ್ದಂಥ ಒಂದು ಹುಡುಗಿಯ ಪ್ರಾಣ ಹೋಯ್ತಲ್ಲ, ಅದು ಖಂಡಿತವಾಗ್ಲೂ ಬೇಜಾರದ ಸಂಗತಿ. ಇಲ್ಲಿ ದುರ್ದೈವ ಅಂತ ಅನ್ಬೇಕೋ ಯಾರನ್ನ ದೂಷಿಸ್ಬೇಕೋ ಗೊತ್ತಿಲ್ಲ. ಈಗ ಆರೋಪಿಯನ್ನಂತೂ ಪೊಲೀಸ್ನವರು ಹಿಡ್ಕೊಂಡೋಗಿ ವಿಚಾರಣೆ ಮಾಡ್ತಾ ಇದ್ದಾರೆ. ಆತ ರಿಮ್ಯಾಂಡ್ ಹೋಮ್ನಲ್ಲಿದ್ದಾನೆ. ಅವನಿಗೆ ಒಂದಷ್ಟು ಶಿಕ್ಷೆಯೂ ಆಗಬಹುದು. ಆದರೆ ಮುಂದೆ ಈ ರೀತಿ ಯಾರೋ ಸ್ನೇಹಿತರು, ಯಾರೋ ಮಕ್ಕಳ ಸ್ನೇಹಿತರು, ಯಾರೋ ತಮ್ಮನ ಸ್ನೇಹಿತರು ಅಂತ ಹೇಳಿ ಯಾರೂ ಇಲ್ಲದ ಸಮಯದಲ್ಲಿ, ಒಬ್ಬೊಬ್ಬರೇ ಇರುವಂಥ ಸಮಯದಲ್ಲಿ ಮನೆಗೆ ಬಿಟ್ಕೊಳ್ಳುವಂಥ ಪ್ರಸಂಗಗಳು ಬರುತ್ತಲ್ಲ, ಇಂತಹ ಸಮಯದಲ್ಲಿ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಅವರೆಷ್ಟೇ ನಂಬಿಕಸ್ಥರಾಗಿರಲಿ ಅವರನ್ನು ಮನೆಯವರೆಗೂ ಬಿಟ್ಕೊಳ್ಬಾರದು. ಜೊತೆಗೆ ಸ್ನೇಹಿತರು ಅಂತ ಅನ್ನಿಸ್ಕೊಂಡಂಥವ್ರು ಬಹಳ ವರ್ಷಗಳಿಂದ ಗೊತ್ತಿದ್ರೆ, ಅವರ ತಂದೆ ತಾಯಿ ಗೊತ್ತಿದ್ರೆ, ಮನೆ ಗೊತ್ತಿದ್ರೆ, ಅವರ ಗುಣಗಳು ಗೊತ್ತಿದ್ರೆ ಮಾತ್ರ ಅಂಥವ್ರನ್ನ ಮನೆಗೆ ಸೇರಿಸಬೇಕು. ಅದು ಕೂಡ ಯಾರೂ ಇಲ್ಲದಾಗ ಏಕಾಂತದಲ್ಲಿ ಮನೆಗೆ ಸೇರಿಸುವಾಗ ಬಹಳ ಎಚ್ಚರದಿಂದ ಇರಬೇಕು ಅನ್ನುವಂಥದ್ದು. ಯಾಕಂದರೆ ಸ್ನೇಹಿತರನ್ನು ಹತ್ರ ಬಿಟ್ಕೋಬೇಡಿ ಅಂತ ಹೇಳಲಿಕ್ಕೂ ಆಗಲ್ಲ, ಹಾಗಂತ ಸ್ನೇಹಿತರು ಅಂದ್ಕೊಂಡು ಎಲ್ಲರನ್ನೂ ಹತ್ರ ಬಿಟ್ಕೊಳ್ಳಿ ಅಂತಲೂ ಹೇಳೋಕ್ಕಾಗಲ್ಲ. ಯಾರು ಸ್ನೇಹಿತರು, ಯಾರು ಸ್ನೇಹಿತರಲ್ಲ, ಯಾರನ್ನ ಹತ್ರ ಬಿಟ್ಕೋಬೇಕು, ಯಾರನ್ನ ಹತ್ರ ಬಿಟ್ಕೋಬಾರ್ದು ಅನ್ನೋವಂಥದ್ದನ್ನು ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು ಅನ್ನೋದು ಇಲ್ಲಿ ಬಹಳ ಮುಖ್ಯವಾದ ಸಂಗತಿ. ಇದರ ಜೊತೆಗೆ ತಂದೆ ತಾಯಿಗಳು ಮಕ್ಕಳನ್ನು ಬೆಳೆಸುವಾಗ ಒಂದು 2000 ರೂಪಾಯಿ ಅಥವಾ ಯಾವುದೋ ಒಂದು ಸಣ್ಣ ತಪ್ಪು ಮಾಡಿದಾಗ ಅದನ್ನು ನನ್ನ ಜೊತೆ ಹೇಳಿಕೊಳ್ಳುವಂಥ ಸಲಹೆಯನ್ನು, ತಂದೆ ತಾಯಿ ಜೊತೆ ಹೇಳಿಕೊಳ್ಳುವಂಥ ಸಲಹೆಯನ್ನು ಮಕ್ಕಳಿಗೆ ಕೊಡಬೇಕು. ಇಲ್ಲದೇ ಇದ್ದರೆ ಭಯದಿಂದ ಅವರು ಒಂದು ಕೊಲೆ ಮಾಡುವ ಮಟ್ಟಕ್ಕೂ ಕೂಡ ಹೋಗ್ತಾರೆ ಅನ್ನುವಂಥದ್ದು ಇಲ್ಲಿ ಬಹಳ ಮುಖ್ಯವಾದ ಸಂಗತಿ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.